Hello friends, Cook Likey ಚಾನಲ್ಗೆ ಸ್ವಾಗತ. ನಾನಿವತ್ತು ರವ ರೊಟ್ಟಿನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ಬಾನ್ಸಿ ರವೆನ ತೊಗೊಂಡಿದ್ದೀನಿ. ಇದು ಸ್ವಲ್ಪ ದಪ್ಪ ಇರೋದ್ರಿಂದ ಇದನ್ನು ನಾನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೊಳ್ತೀನಿ. ನಾನು 3 ಕಪ್ಪಷ್ಟು ರವಾನ ತೊಗೊಂಡಿದ್ದೀನಿ. ಈಗ ಇದು ಗ್ರೈಂಡ್ ಆಗಿದೆ ನೋಡಿ, ಈ ಥರ ಆದರೆ ಸಾಕು. ನಾನಿದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಅರ್ಧ ಸ್ಪೂನ್ ಉಪ್ಪು, 1 ಕಪ್ಪಷ್ಟು ಮೊಸರು. ಈ ಕಪ್ಪಲ್ಲಿ ಸ್ವಲ್ಪ ಮೊಸರಿತ್ತಲ್ಲ, ಅದಕ್ಕೆ ಸ್ವಲ್ಪ ಒಂದು 1/4 ಕಪ್ಪಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ಅರ್ಧ ಸ್ಪೂನಷ್ಟು ಜೀರಿಗೆನ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದನ್ನು ಸ್ವಲ್ಪ ಸಾಫ್ಟಾಗಿಯೇ ಕಲಸ್ಕೋಬೇಕು, ಯಾಕಂದರೆ ಇದು ನೆನೆದ ಮೇಲೆ ಮತ್ತೆ ಅದು ಗಟ್ಟಿಯಾಗತ್ತೆ. ಈಗ ಇದು ನೋಡಿ ಇವಾಗಲೇ ಗಟ್ಟಿಯಾಗಿದೆ, ಅದಕ್ಕೋಸ್ಕರ ನಾನು ಸಾಫ್ಟಾಗಿ ಬರಬೇಕು ಅಂತ ನಾನು 3/4 ಕಪ್ಪಷ್ಟು ನೀರನ್ನು ಮತ್ತೆ ಸೇರಿಸ್ಕೊಂಡು ಚೆನ್ನಾಗಿ ಕಲಸ್ಕೊಳ್ತೀನಿ. ಈ ಥರ ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು, ಆವಾಗ ರೊಟ್ಟಿ ತಟ್ಟಕ್ಕೆ ತುಂಬಾ ಈಸಿ ಆಗುತ್ತೆ. ಆಮೇಲೆ ನಾನು ಇದಕ್ಕೆ ಮುಚ್ಚಳ ಹಾಕಿಬಿಟ್ಟು 1/4 ಗಂಟೆ ಇದನ್ನು ಹಾಗೇ ಬಿಡ್ತೀನಿ. ಈಗ 1/4 ಗಂಟೆ ಆಗಿದೆ. ಈಗ ಇದಕ್ಕೆ ನಾನು ಒಂದು ಚಿಕ್ಕದಾಗಿ ಕಟ್ ಮಾಡಿರುವಂತಹ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, 1 ಕಪ್ಪಷ್ಟು ಮೆಂತ್ಯ ಸೊಪ್ಪು, 1 ಸ್ಪೂನ್ ಎಳ್ಳು, 2 ಸ್ಪೂನಷ್ಟು ಕಾಯಿ ತುರಿ, ಸ್ವಲ್ಪ ಕರಿಬೇವು, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ನಾನಿದನ್ನು ಉಂಡೆ ಮಾಡ್ಕೊಂಡ್ಬಿಟ್ಟು ಒಂದೊಂದಾಗಿ ರೊಟ್ಟಿನ ತಟ್ಕೊಳ್ತೀನಿ. ನಾನಿಲ್ಲಿ ರೊಟ್ಟಿ ತಟ್ಟಕ್ಕೆ ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ನ ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ರೊಟ್ಟಿ ಚೆನ್ನಾಗಿ ಬರುತ್ತೆ. ಇದಕ್ಕೆ 120 ರೂಪಾಯಿ, ಹಾಗೆಯೇ 50 ಗ್ರಾಮ್ ಇರುತ್ತೆ. ಒಂದು ಸಲ ತೊಗೊಂಡ್ರೆ ತುಂಬ ಸಲ ಇದನ್ನು ಬಳಸ್ಕೋಬೋದು. ಪೇಪರ್ ಮೇಲೆ ಎಣ್ಣೆ ಸವರ್ಕೊಂಡು, ಕೈಗೂ ಸ್ವಲ್ಪ ಎಣ್ಣೆ ಸವರ್ಕೊಂಡು ರೊಟ್ಟಿನ ತಟ್ಕೊಳ್ತೀನಿ. ಕೈಗೆ ಎಣ್ಣೆ ಸವರೋದ್ರಿಂದ ಹಿಟ್ಟು ಕೈಗೆ ಅಂಟ್ಕೊಳ್ಳಲ್ಲ. ಈ ಥರ ನಿಧಾನಕ್ಕೆ ರೊಟ್ಟಿನ ತಟ್ಕೋಬೇಕು. ಪೇಪರಲ್ಲಿ ಚೆನ್ನಾಗಿ ಬರುತ್ತೆ ರೊಟ್ಟಿ.
ಈಗ ರೊಟ್ಟಿ ತಟ್ಟಿಯಾಗಿದೆ. ನಾನು ಒಂದು ತವಾನ ಬಿಸಿ ಹಾಕೋಕ್ಕಿಟ್ಟಿದ್ದೆ. ತಟ್ಟಿರೋ ರೊಟ್ಟಿಯನ್ನು ಇದರ ಮೇಲೆ ಹಾಕ್ಕೊಳ್ತೀನಿ. ಒಂದು 2 ಸೆಕೆಂಡ್ ಬಿಟ್ಟು ಈ ಪೇಪರ್ನ ಮೇಲೆ ತೆಗಿಬೇಕು. ನಿಧಾನಕ್ಕೆ ತೆಗಿಬೇಕು. 2 ಸೆಕೆಂಡ್ ಆದಮೇಲೆ ಪೇಪರ್ ನಿಧಾನಕ್ಕೆ ನೀಟಾಗಿ ಬಿಟ್ಕೊಳ್ಳುತ್ತೆ. ಆಮೇಲೆ ಮುಚ್ಚಳ ಹಾಕಿಬಿಟ್ಟು ಅದನ್ನು ಬೇಯಿಸ್ಕೊಳ್ತೀನಿ. ಸ್ಟವನ್ನು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಬೇಯಿಸಬೇಕು. ಒಂದೆರಡು ನಿಮಿಷ ಆದಮೇಲೆ ಇನ್ನೊಂದು ಸೈಡ್ ಅದನ್ನು ಬೇಯಿಸ್ಕೊಳ್ತೀನಿ. ಸೈಡಲ್ಲೆಲ್ಲ ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಈಗ ರುಚಿಕರವಾದಂತಹ ರವ ರೊಟ್ಟಿ ರೆಡಿಯಾಗಿದೆ. ತುಂಬಾ ಟೇಸ್ಟಾಗಿರುತ್ತೆ ಇದು. ನಾನಿದನ್ನು ಸರ್ವ್ ಮಾಡ್ಕೊಳ್ತೀನಿ. ಇದನ್ನು ಚಟ್ನಿ ಜೊತೆ ಸ್ವಲ್ಪ ತುಪ್ಪ ಸೇರಿಸ್ಕೊಂಡು ತಿನ್ನೋಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.